ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ, ಖಂಡಿತವಾಗಲೂ ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇದಾಗಿ ಈಗ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದೀರಾ, ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ನಮಗಿನ್ನೂ ಬಿಡುಗಡೆ ಆಗಿಲ್ಲ ಅಂತ. ನಿನ್ನೆ ಕೂಡ ಇದಕ್ಕೆ ಸಂಬಂಧಪಟ್ಟಾಗ ಒಂದು ಲೈವನ್ನು ಮಾಡಿದ್ದೆ. ಆ ಲೈವ್ನಲ್ಲಿ ಕೆಲವೊಂದು ಜನ ಅನ್ನಭಾಗ್ಯ ಏಪ್ರಿಲ್ ತಿಂಗಳ ಹಣ ಇವತ್ತು ನಮಗೆ ಬಿಡುಗಡೆ ಆಗಿದೆ ಅಂಥೇಳಿ ಕಮೆಂಟ್ಗಳು ಬಂದಿದೆ, ಓಕೆನಾ? ಕೆಲವೊಂದು ಜನ ಕಮೆಂಟನ್ನು ಮಾಡಿ ತಿಳಿಸ್ತಾ ಇದ್ದಾರೆ. ಬಟ್ ಈಗ ಮೇ 14ನೇ ತಾರೀಕು ಒಂದಿಷ್ಟು ಜನರಿಗೆ ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿತ್ತು. ಮೋಸ್ಟ್ಲಿ ಅದು ಟ್ರಯಲ್ ಅಂತ ಇರ್ಬೋದು, ಎಲ್ಲ ರೆಡಿ ಮಾಡ್ಕೊಂಡು ಸ್ವಲ್ಪ ಚೆಕ್ ಮಾಡಿರ್ಬೋದು. ಬಟ್ ಅದಾದ ನಂತರ ಎಲೆಕ್ಷನ್ನು ಫಲಿತಾಂಶ ಇದು ಎಲ್ಲವೂ ಕೂಡ ಇರೋದ್ರಿಂದ ಫಲಿತಾಂಶದ ನಂತರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಕೂಡ ನಿರ್ಧಾರ ಮಾಡಿರ್ಬೋದು. ಬಟ್ ಆದರೆ ಈಗ ಶೀಘ್ರದಲ್ಲೇ ಬಿಡುಗಡೆ ಮಾಡಲೇಬೇಕು. ಯಾಕೆ ಅಂದರೆ ಅದು ಏಪ್ರಿಲ್ ತಿಂಗಳ ಹಣ, ಓಕೆನಾ? ಏಪ್ರಿಲ್ ತಿಂಗಳ ಹಣ ಮೇ ತಿಂಗಳಲ್ಲಿ ಬರಬೇಕಾಗಿತ್ತು. ಇವಾಗ ಆಲ್ರೆಡಿ ಜೂನ್ 10ನೇ ತಾರೀಕು ಇವತ್ತು. ಈಗ ಈ ವಾರದೊಳಗಡೆ ಜೂನ್ 15ರ ಒಳಗಡೆನೆ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಗಲೇಬೇಕು. ನೋಡೋಣ, ಯಾರಿಗಾದರೂ ಬಿಡುಗಡೆ ಆದರೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. DBTಯಲ್ಲಿ ಇನ್ನೂ ಕೂಡ ಏಪ್ರಿಲ್ ತಿಂಗಳು ತೋರಿಸ್ತಾ ಇಲ್ಲ. ಬಟ್ ನಾವು ಈ ಕಳೆದ ಕೆಲವು ತಿಂಗಳನ್ನು ಗಮನಿಸಿ ನೋಡಿದ್ದೇವೆ, DBTಯಲ್ಲಿ ತೋರಿಸ್ದೇ ಇದ್ದರೂ ಸಹ ಇಲ್ಲಿ ಹಣ ಬಿಡುಗಡೆ ಆಗುತ್ತೆ. ಯಾಕೆಂದರೆ ಆಲ್ರೆಡಿ ಡಿಲೇ ಆಗಿರೋದ್ರಿಂದ ಅಲ್ಲಿ ಡಿಸ್ಪ್ಲೇ ಆಗದೇ ಇದ್ದರೂ ಸಹ ಇಲ್ಲಿ ಹಣ ಬಿಡುಗಡೆ ಆಗ್ತಾ ಇರುತ್ತೆ. ಯಾರು ಕೂಡ ವರಿ ಮಾಡೋವಂಥ ಅಗತ್ಯ ಇಲ್ಲ. ಯಾಕೆಂದರೆ ಈಗ ಆಲ್ರೆಡಿ ಒಂದೂವರೆ ತಿಂಗಳು ಲೇಟ್ ಆಗಿರೋದ್ರಿಂದ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಇವತ್ತು ನಾಳೆ ಶೀಘ್ರದಲ್ಲೇ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ದಯವಿಟ್ಟು ನೀವು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ?
ಈಗ.
ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳ ಬಗ್ಗೆ ಹೇಳಬೇಕು ಅಂದರೆ, 5 ಗ್ಯಾರಂಟಿಗಳ ಬಗ್ಗೆ ಕೊನೆಗೂ ಕೂಡ ಒಂದು ಪಕ್ಕಾ ಕ್ಲಾರಿಟಿ ಸಿಕ್ಕಿದೆ. 5 ಗ್ಯಾರಂಟಿಗಳು ಈಗೇನು ವಿರೋಧವನ್ನು ಮಾಡ್ತಾ ಇರೋದು, ಗ್ಯಾರಂಟಿಗಳು ನಮ್ಮ ವರ್ಕೌಟ್ ಆಗಿಲ್ಲ, ಗ್ಯಾರಂಟಿಗಳನ್ನು ಮರುಪರಿಶೀಲನೆ ಮಾಡಬೇಕು, ಕೆಲವೊಂದು 5 ಗ್ಯಾರಂಟಿಗಳಲ್ಲಿ ಕೆಲವು 2 ಗ್ಯಾರಂಟಿಗಳನ್ನು ಬಂದ್ ಮಾಡಬೇಕು ಅಂತ ಹೇಳಿ ನೀವು ಏನು ಕಾಂಗ್ರೆಸ್ ಪಕ್ಷದ ಶಾಸಕರು ಅಥವಾ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಚುನಾವಣೆಯಲ್ಲಿ ಫಲಿತಾಂಶದಲ್ಲಿ ಸೋತವರು, ಕೆಲವೊಂದು ಹೆಸರು ಹೇಳೋಕ್ಕೆ ಹೋಗಲ್ಲ, ನಿಮಗೆ ಆ ವಿಡಿಯೋದಲ್ಲೇ ಇದೆ, TELEGRAM ಮತ್ತು ಇದರಲ್ಲಿ ಹಾಕಿದ್ದೀನಿ ಅವ್ರು ಮಾತಾಡಿರೋದು. ಬಟ್ ಇದ್ರ ಬಗ್ಗೆ ಅವ್ರು ಮಾತ್ರ ಇನ್ನೂ ಕೂಡ ಅವ್ರು ಮಾತ್ರ ನೆಗೆಟಿವ್ ಆಗಿ ಮಾತಾಡಿರೋದು ಬಿಟ್ಟರೆ ಬಂದ್ ಮಾಡಬೇಕು ಅಂತ. ಈಗ ಸರ್ಕಾರದಿಂದ ಪ್ರಮುಖವಾದ ಮುಖಂಡರು ಈಗ ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಅವ್ರ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಏನಪ್ಪ ಅಂದರೆ, ನಾವು ಗ್ಯಾರಂಟಿಗಳನ್ನು ಮಾಡಿರೋದು ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನು ಇಟ್ಕೊಂಡಲ್ಲ, ಯಾವುದೇ ಚುನಾವಣೆಯ ಗುರಿಯಾಗಿ ಇಟ್ಕೊಂಡಲ್ಲ, ಈ ಒಂದು ರಾಜ್ಯದ ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಗ್ಯಾರಂಟಿಗಳನ್ನು ಮಾಡಿರೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಗ್ಯಾರಂಟಿಗಳನ್ನು ಬಂದ್ ಮಾಡಲ್ಲ ಅಂಥೇಳಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ರಾಮಲಿಂಗಾರೆಡ್ಡಿ ಅವರು ಕೂಡ ನಿನ್ನೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಈಗ ಬಸ್ ಟಿಕೆಟ್ ದರ ಹೆಚ್ಚಾಗೋದ್ರ ಬಗ್ಗೆ ಪ್ರೆಸ್ ಮೀಟ್ನಲ್ಲಿ ಮಾತಾಡಿದ್ರು. ಈಗ 2020ರಲ್ಲಿ ನಾವು ಬಸ್ ಟಿಕೆಟನ್ನು ಹೆಚ್ಚು ಮಾಡಿದ್ದು ಪುರುಷರಿಗೆ, ಮಹಿಳೆಯರಿಗೆ ಉಚಿತ ಬಸ್ಸು ಕಂಟಿನ್ಯೂ ಆಗುತ್ತೆ, ಗ್ಯಾರಂಟಿಗಳು ಯಾವುದೂ ಕೂಡ ಬಂದಾಗಲ್ಲ ಅಂತ ಅವರು ಕೂಡ ಸ್ಟೇಟ್ಮೆಂಟನ್ನು ಕೊಟ್ಟರು. ಪುರುಷರಿಗೆ ಮಾತ್ರ ಶೀಘ್ರದಲ್ಲೇ ಬಸ್ ಟಿಕೆಟ್ ದರ ಹೆಚ್ಚು ಮಾಡುವ ಸಾಧ್ಯತೆ ಇದೆ. ಅದ್ರ ಬಗ್ಗೆ ಇನ್ನೂ ಕೂಡ ನಮಗೆ ಪ್ರಸ್ತಾವನೆ ಬಂದಿಲ್ಲ. ಇಲಾಖೆಯಿಂದ ಪ್ರಸ್ತಾವನೆ ಬಂದರೆ ನಾವು ಹೆಚ್ಚು ಮಾಡಬೇಕಾಗುತ್ತೆ ಅಂತ ರಾಮಲಿಂಗಾರೆಡ್ಡಿ ಅವರು ಹೇಳಿದರು. ಶೀಘ್ರದಲ್ಲೇ ಖಂಡಿತವಾಗ್ಲೂ ಕೂಡ ಪುರುಷರಿಗೆ ಬಸ್ ಟಿಕೆಟನ್ನು ಹೆಚ್ಚು ಮಾಡ್ತಾರಂತೆ. ಯಾಕೆಂದರೆ 2020ರಲ್ಲಿ ಮಾಡಿದ್ದು, 2020ರಿಂದ 24, 4 ವರ್ಷಗಳ ಕಾಲ ನಾವು ಇನ್ನೂ ಕೂಡ ಪ್ರೈಸನ್ನು ಜಾಸ್ತಿ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇದೊಂದು ಖಂಡಿತವಾಗ್ಲೂ ಬಸ್ ಟಿಕೆಟನ್ನು ಹೆಚ್ಚು ಮಾಡ್ತಾರೋ ಅಥವಾ ಅದೇ ಸ್ಥಗಿತವಾಗಿಡ್ತಾರೋ, ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಪಕ್ಕಾ ಕ್ಲಾರಿಟಿ ಸಿಗುತ್ತೆ. ಈಗಿರೋಂಥ ಮಾಹಿತಿ ಪ್ರಕಾರ ಈಗ ಬಸ್ ಟಿಕೆಟ್ ದರವನ್ನು ಪುರುಷರಿಗೆ ಹೆಚ್ಚು ಮಾಡುವ ಸಾಧ್ಯತೆ ಇದೆ. ಓಕೆನಾ ಸರ್? ಗ್ಯಾರಂಟಿ ಯೋಜನೆಗಳು ಕ್ಯಾನ್ಸಲ್ ಆಗಲ್ಲ ಅಂತೀರಿ, ಮತ್ತು 11ನೇ ಕಂತು ಯಾವಾಗ ಬರುತ್ತೆ? 11ನೇ ಕಂತು ಬರಲೇ ಇಲ್ವಲ್ಲ ಸರ್ ಅಂತ ಕೇಳ್ತಾ ಇದ್ದೀರಾ ನೀವು. ಈಗ ಅನ್ನಭಾಗ್ಯ ಹಣ ಡ್ಯೂ ಇದೆ, ಬಂದಿಲ್ಲ. ಏಪ್ರಿಲ್ ತಿಂಗಳು ಇನ್ನೂ ಕೂಡ ಜಮಾ ಆಗಿಲ್ಲ, ಅದು ಡ್ಯೂ ಇರೋದು ಓಕೆ, ಓಕೆನಾ? ಯುವ ನಿಧಿ ಹಣ ಕೂಡ ಇನ್ನೂ ಕೂಡ ಜಮಾ ಆಗಿಲ್ಲ. ಯುವ ನಿಧಿ ಹಣ ಬಿಡುಗಡೆ ಆಗಬೇಕಾಗಿತ್ತು, ಅದು ಕೂಡ ಇನ್ನೂ ಬಾಕಿ ಇದೆ, ಬರಬೇಕಾಗಿತ್ತು. ಬಟ್ ಗೃಹಲಕ್ಷ್ಮಿ ಹಣ ಮೇ ತಿಂಗಳವರೆಗೂ ಕೂಡ 10ನೇ ಕಂತು ನಿಮ್ಗೆ ಅಡ್ವಾನ್ಸಾಗೆ ಜಮಾ ಮಾಡಿರೋದ್ರಿಂದ 11ನೇ ಕಂತು ಆಬ್ವಿಯಸ್ಲಿ ನಿಮಗೆ ಲೇಟ್ ಆಗೇ ಆಗುತ್ತೆ. ಓಕೆನಾ? ನೀವು ವೆಯ್ಟ್ ಮಾಡಲೇಬೇಕಾಗುತ್ತೆ. 11ನೇ ಕಂತಿಗೋಸ್ಕರ ಯಾರ್ಯಾರು ವೆಯ್ಟ್ ಮಾಡ್ತಾಯಿದ್ದೀರಾ? ಅದರಲ್ಲೂ ನಿನ್ನೆ ಲೈವ್ನಲ್ಲಿ ಯಾರೋ ಜಮಾ ಆಗಿದೆ ಅಂತ ಹಾಕಿದ್ದಾರೆ. ಮೋಸ್ಟ್ಲಿ ಅವರಿಗೆ 10ನೇ ಕಂತು ಪೆಂಡಿಂಗ್ ಹಣ ಬಿಡುಗಡೆ ಆಗಿರ್ಬೋದು, ಅಥವಾ ಯಾವ್ದಾರ ಒಂದು ಕಂತು ಬರದೇ ಇರೋದು ಬಿಡುಗಡೆ ಆಗಿರ್ಬೋದು. 11ನೇ ಕಂತು ಮಾತ್ರ ಇನ್ನೂ ಕೂಡ ಯಾರಿಗೂ ಬಿಡುಗಡೆ ಆಗಿರುವ ಪ್ರೂಫ್ ಇನ್ನೂ ಕೂಡ ಸಿಕ್ಕಿಲ್ಲ. ಲೋಕಲ್ಲು ಕೂಡ ಚೆಕ್ ಮಾಡಿದ್ದೀವಿ. ಆಮೇಲೆ ಸಾಕಷ್ಟು ಜನ ಕಮೆಂಟು ಕೂಡ ಬಂದಿಲ್ಲ ಇನ್ನು. ಓಕೆನಾ? 11ನೇ ಕಂತು ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನೀವು ಕೇಳೋದಾದರೆ, ಇದೇ ಜೂನ್ ಲಾಸ್ಟ್ ವೀಕ್ ಅಥವಾ ಮೂರನೇ ವಾರದಲ್ಲಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಖಂಡಿತವಾಗ್ಲೂ ಯಾರಿಗೆ ಬಂದರೂ ಕಮೆಂಟ್ ಮಾಡಿ, ನಾನು ಕೂಡ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಓಕೆನಾ? ಗ್ಯಾರಂಟಿಗಳು ಬಂದಾಗಿಲ್ಲ ಅಂದಮೇಲೆ ಮತ್ತು 11ನೇ ಕಂತು ಬಿಡುಗಡೆ ಮಾಡಬೇಕಲ್ಲ ಸರ್, ಮತ್ತು ಕೊಡ್ತಾ ಇಲ್ಲಲ್ಲ ಅಂದರೆ ತಾಳ್ಮೆಯಿಂದ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬಿಡುಗಡೆ ಆಗುತ್ತೆ. ಬಟ್ ನೀವು ನಿರೀಕ್ಷೆ ಮಾಡಿದ ಮಟ್ಟಕ್ಕೆ ಎಲ್ಲವೂ ಕೂಡ ಆ ಟೈಮಿಗೆ ಬಿಡುಗಡೆ ಆಗಲ್ಲ, ಸ್ವಲ್ಪ ಲೇಟ್ ಅಂತೂ ಖಂಡಿತವಾಗ್ಲೂ ಇನ್ನು ಮುಂದೆ ಆಗೇ ಆಗುತ್ತೆ. ಉಜ್ವಲ ಯೋಜನೆ ಬಗ್ಗೆ ಕೇಳ್ತಾ ಇದ್ರಿ ಸರ್, ಗ್ಯಾಸ್ ಸಬ್ಸಿಡಿ ಹಣ ಪಡಿಬೇಕು ಅಂದರೆ ಉಜ್ವಲ ಯೋಜನೆ ಅಡಿ ಏನು ಮಾಡಬೇಕು ಅಂತ. ಉಜ್ವಲ ಯೋಜನೆ ಅಡಿ ಗ್ಯಾಸ್ ಸಬ್ಸಿಡಿ ಹಣ ನೀವು ಪಡಿಬೇಕು, ಗ್ಯಾಸ್ ಕನೆಕ್ಷನ್ ನೀವು ಫಸ್ಟು ತೊಗೋಬೇಕು ಅಂದರೆ ಉಜ್ವಲ ಯೋಜನೆ ಅಡಿ ಇರೋದು ನಿಮ್ಮ ಈಗ ಆಲ್ರೆಡಿ ಅದು ಬಡ ಕುಟುಂಬಕ್ಕೆ ಅಂತ ಮಾಡಿರೋದು. ನಿಮ್ಮ ಹತ್ರ BPL card ಇರಬೇಕು. ಅದ್ರ ಜೊತೆಯಲ್ಲಿ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಯಾರ್ಯಾರು ಇರ್ತಾರೆ, ನೀವು ಅಥವಾ ನಿಮ್ಮ ಪತ್ನಿ, ನಿಮ್ಮ ಮಕ್ಕಳು ಯಾರ್ಯಾರು ಇರ್ತೀರಾ, ಅವ್ರು ಯಾರ ಹೆಸರಲ್ಲೂ ಕೂಡ ಈಗ ಆಲ್ರೆಡಿ ಗ್ಯಾಸ್ ಕನೆಕ್ಷನ್ ಇರಬಾರ್ದು. ಓಕೆನಾ? ಒಂದು ಕುಟುಂಬಕ್ಕೆ ಒಂದೇ ಉಜ್ವಲ ಯೋಜನೆ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು. ಉಜ್ವಲ ಯೋಜನೆಯಡಿ ನೀವು ಗ್ಯಾಸ್ ಕನೆಕ್ಷನ್ ತೊಗೋಬೇಕು ಅಂದರೆ ನೀವು ಇದುವರೆಗೂ ಕೂಡ ಸೌದೆ ಒಲೆಯಲ್ಲಿ ಅಡುಗೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿರಬೇಕು. ಇದುವರೆಗೂ ಕೂಡ ಗ್ಯಾಸ್ ಕನೆಕ್ಷನ್ ಯಾವ ಮಹಿಳೆಯರ ಹೆಸರಲ್ಲಿ ಇರೋದಿಲ್ಲ ಅಂಥವರಿಗೆ ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸನ್ನು ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದೆ. ಅಂಥವ್ರು ಮಾತ್ರ ನೀವು ಅರ್ಜಿ ಸಲ್ಲಿಸ್ಬೋದು. ಇಲ್ಲ ನನ್ನ ಗಂಡನ ಹೆಸರಲ್ಲಿದೆ, ನನ್ನ ಹೆಸರಲ್ಲಿಲ್ಲ ಅಂತ ಹೇಳಿ ನೀವು ಅರ್ಜಿ ಸಲ್ಲಿಸೋ ಹಾಗಿಲ್ಲ. ಯಾಕೆಂದರೆ ನೀವು ಮೊಬೈಲ್ ನಂಬರ್ ಕೊಟ್ಟಿರ್ತೀರ, ಒಂದಕ್ಕೊಂದು ಎಲ್ಲವೂ ಲಿಂಕ್ ಆಗಿರುತ್ತೆ, ಗೊತ್ತಾಗ್ಬಿಡುತ್ತೆ, ನೀವು ಯಾವ ಕಾರಣಕ್ಕೂ ಕೂಡ ತೆಗೆದುಕೊಳ್ಳೋಕ್ಕೆ ಆಗಲ್ಲ. ಓಕೆನಾ? ಇದ್ರ ಬಗ್ಗೆ ಕ್ಲಾರಿಟಿ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಖಂಡಿತವಾಗ್ಲೂ ತಿಳಿಸ್ಕೊಟ್ಟಿದ್ದೀನಿ. ಮತ್ತೇನೇ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ಆಮೇಲೆ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಇನ್ನೊಂದು ಡೌಟ್ ಏನಪ್ಪ ಅಂದರೆ, ಸರ್ ಈಗ ನಾವು ರೇಷನ್ ಕಾರ್ಡಿಗೆ ನಮ್ಮೆಲ್ಲ ಸದಸ್ಯರ ರೇಷನ್ ಕಾರ್ಡ್ನಲ್ಲಿ ಯಾರ್ಯಾರ ಹೆಸರಿದೆಯೋ ಅವರೆಲ್ಲ ಸದಸ್ಯರ ಆಧಾರ್ ಕಾರ್ಡನ್ನು ಲಿಂಕ್ ಮಾಡೋದಕ್ಕೆ eKYC ಅಂತ ಕರಿತೇವೆ. ಬಟ್ ಆದರೆ ಬ್ಯಾಂಕ್ eKYC, ಬ್ಯಾಂಕ್ನಲ್ಲಿ eKYC ಮಾಡಬೇಕು ಅಂತ ಹೇಳ್ತಿದ್ದಾರಲ್ಲ, ಏನಿದು ಬ್ಯಾಂಕಲ್ಲಿ eKYC ಅಂದರೆ ಏನು ಅಂತ ಕೇಳ್ತಾ ಇದ್ದೀರಾ. ಓಕೆನಾ? ಉಜ್ವಲ ಯೋಜನೆ ಅಡಿ eKYC ಬೇರೆ, PM Kisan ಯೋಜನೆ ಅಡಿ eKYC ಮಾಡ್ತೀವಲ್ಲ ಅದು ಬೇರೆ, ಬ್ಯಾಂಕ್ eKYC ಬೇರೆ, ರೇಷನ್ ಕಾರ್ಡ್ eKYC ಬೇರೆ. ಓಕೆನಾ? eKYC ಅಂದರೆ ಏನಪ್ಪ ಅಂದರೆ ಎಲೆಕ್ಟ್ರಾನಿಕ್ ನೋ your customer ಅಂತ. ನೀವೇ ಆಗಿ ಈ ಒಂದು ಯೋಜನೆಯ ಲಾಭ ಪಡ್ಕೊಳ್ಳಿಕ್ಕೆ ನಿಮ್ಮ ದಾಖಲಾತಿಗಳನ್ನು ಆಫ್ಲೈನಲ್ಲೂ ಮಾಡ್ಬೋದು, ಬಯೋಮೆಟ್ರಿಕಲ್ಲಿ ಆನ್ಲೈನಲ್ಲೂ ಕೂಡ ಮಾಡ್ಬೋದು. ಎರಡು ರೀತಿಯಲ್ಲಿ eKYCಯನ್ನು ಮಾಡ್ಬೋದು. ಏನಿಲ್ಲ, ಅದು ಸಿಂಪಲ್. ನಿಮಗೆ eKYC ಅಂದರೆ ಯಾವುದೇ ಒಂದು ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಈ ವ್ಯಕ್ತಿನೇ ಆ ದಾಖಲಾತಿಗಳಲ್ಲಿರೋದು ಈ ವ್ಯಕ್ತಿನೇನ ಅಂತ ಇನ್ನೊಂದು ಸರಿ ಕನ್ಫರ್ಮ್ ಮಾಡ್ಕೊಳೋದು ಅಷ್ಟೇ. ಓಕೆನಾ? ಯಾವುದೇ ಮಿಸ್ಯೂಸ್ ಆಗಬಾರ್ದು. ಸೇಮ್ ಹೆಸರವರು, ಈಗ ID proof ಒಂದೇ ನಾವು ತೊಗೊಂಡು ಇನ್ನೊಬ್ಬರು ಚೆಕ್ ಮಾಡಿದಾಗ ಎರಡೂ ಸೇಮ್ ಹೆಸರಿರೋರು ಸಾಕಷ್ಟು ಜನ ಇರ್ತಾರೆ. ಓಕೆನಾ? ಅದಕ್ಕೆ ID proof, address proof, photo ಈ ಮೂರು ದಾಖಲಾತಿಗಳನ್ನು ತೆಗೆದುಕೊಂಡು ಚೆಕ್ ಮಾಡಿದಾಗ ಅವು ಮೂರು ಸೇಮ್ ಇರೋಕ್ಕೆ ಸಾಧ್ಯನೇ ಇರಲ್ಲ ಅಲ್ವಾ? ನೇಮ್ ಒಂದೇ ಇರ್ಬೋದು, ಪರ್ಸನ್ ಸೇಮ್ ಇರೋಕ್ಕಾಗಲ್ಲ. ಹಾಗಾಗಿ ಈ ರೀತಿ ಮಿಸ್ಯೂಸ್ ಆಗಬಾರ್ದು ಅಂತ ಅವರಿಗೆ ಆದ ಒಂದು ಸಪ್ರೇಟ್ eKYCಯನ್ನು ಮಾಡ್ತಾರೆ. eKYC ನಿಮಗೆ ಬ್ಯಾಂಕ್ eKYC ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬ್ಯಾಂಕ್ eKYC ಅಂದರೆ ನಿಮ್ಮ ಅಕೌಂಟ್ ಇನ್ಯಾಕ್ಟಿವ್ ಆಗಿರುತ್ತೆ, ತುಂಬ ದಿನಗಳಿಂದ ಟ್ರಾನ್ಸಾಕ್ಷನ್ ಮಾಡಿರಲ್ಲ. ಯಾವುದೋ ಒಂದು ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ನೀವು ಅದನ್ನು ಬ್ಯಾಂಕಿಗೆ ಹೋಗಿ ನೀವು photo, ID proof, address, PAN card, Aadhaar ಕಾರ್ಡನ್ನು ಕೊಟ್ಟು ಆ್ಯಕ್ಟಿವ್ ಮಾಡಿಸ್ಕೊಳ್ಳೋದಕ್ಕೆ ಬ್ಯಾಂಕ್ eKYC ಅಂತ ಕರಿತೀವಿ. ಓಕೆನಾ? ಈ ವಿಡಿಯೋದಲ್ಲಿ ನಿಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನು ತಿಳಿಸಿದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡೋದು ಮರಿಬೇಡಿ. TELEGRAM ಮತ್ತು WhatsApp ಗ್ರೂಪ್ಗೆ ಜಾಯ್ನ್ ಆಗಿ. Thank you so much for watching.